ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾಜಿ ರಾಜ್ಯಸಭಾ ಸದಸ್ಯರು, ಎಐಸಿಸಿ ಸಂಶೋಧನಾ ವಿಭಾಗದ ಅಧ್ಯಕ್ಷರು, ಕರ್ನಾಟಕ ನೀತಿ ಸಮಿತಿ ಮಾಜಿ ಉಪಾಧ್ಯಕ್ಷರು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೆಂಗಳೂರು ಉತ್ತರ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿಯಾದ ಪ್ರೊಫೆಸರ್ ಎಂ ವಿ ರಾಜೀವ್ ಗೌಡರ ಜನ್ಮದಿನ ಆಚರಣೆ ಸಮಾರಂಭವನ್ನು ಕಿಂಗ್ಡಮ್ ಕನ್ವೆನ್ಷನ್ ಸೆಂಟರ್ ತಣಿಸಂದ್ರದಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕಾಂಗ್ರೆಸ್ ನಾಯಕರು ಹಾಗೂ ಕಾರ್ಯಕರ್ತರು ಆಯೋಜನೆ ಮಾಡಿದ್ದು ವಿಜೃಂಭಣೆಯಿಂದ ಆಚರಿಸಲಾಯಿತು. ಇನ್ನು ಸಂಭ್ರಮಾಚರಣೆಗೆ ಆಗಮಿಸಿದ ನಟರಾಜ್ ಗೌಡರು ರಾಜೀವ್ ಗೌಡರ ಕುರಿತು ಮಾತನಾಡಿದ್ದು, ರಾಜೀವ್ ರವರು ರಾಜ್ಯಸಭಾ ಸದಸ್ಯರಾಗಿದ್ದಾಗ ಹಲವಾರು ಅಭೂತಪೂರ್ವ ಕಾರ್ಯವನ್ನ ಬೆಂಗಳೂರು ಸೇರಿದಂತೆ ದೆಹಲಿಯಲ್ಲೂ ಸಹ ನಿರ್ವಹಿಸಿದ್ದಾರೆ. ಬೆಂಗಳೂರಿಗೆ ಸಬರ್ಬನ್ ರೈಲು ಬರುವ ಹಾಗೆ ಮಾಡುವುದರಲ್ಲಿ, ಸ್ವಚ್ಛ ಬೆಂಗಳೂರು ಮಾಡುವಂತಹ ಕಾರ್ಯಗಳಲ್ಲಿ ಅವರು ಮುಂದಾಳತ್ವವನ್ನ ತೆಗೆದುಕೊಂಡಿದ್ದರು. ಇಂದು ಅವರ ಹುಟ್ಟುಹಬ್ಬಕ್ಕೆ ಹಲವಾರು ನಾಯಕರು, ಕಾರ್ಯಕರ್ತರು ತಂಡೋಪತಂಡವಾಗಿ ಆಗಮಿಸಿ ಶುಭ ಹಾರೈಸಿದ್ದಾರೆ. ಇಲ್ಲಿ ನೆರೆದಿರುವ ಜನಸಾಗರ ರಾಜೀವ್ ರವರ ಕಾರ್ಯವೈಖರಿಯನ್ನ ಬಿಂಬಿಸುತ್ತದೆ ಎಂದು ಹೇಳಿದರು. ಇನ್ನು ಈ ಸುಸಂದರ್ಭದಲ್ಲಿ ಎಂ ವಿ ರಾಜೀವ್ ರವರು ಮಾತನಾಡಿದ್ದು, ನನ್ನ ಹುಟ್ಟುಹಬ್ಬಕ್ಕೆ ಆಗಮಿಸಿ ಶುಭ ಹಾರೈಸಿರುವುದು ಬಹಳ ಸಂತೋಷವಿದೆ. ನಾವೆಲ್ಲ ಈ ರೀತಿಯಾಗಿ ಸೇರುವುದರಿಂದ ನಮ್ಮ ಮುಂದಿನ ರಾಜಕೀಯ ಬೆಳವಣಿಗೆಗೆ, ನಗರಾಭಿವೃದ್ಧಿಗೆ, ದೇಶಾಭಿವೃದ್ಧಿಗೆ, ರಾಜ್ಯಾಭಿವೃದ್ಧಿಗೆ ಸಹಾಯವಾಗ್ತದೆ ಎಂದು ಹೇಳಿದ್ದು, ಹುಟ್ಟುಹಬ್ಬಕ್ಕೆ ಆಗಮಿಸಿ ಶುಭ ಕೋರಿದ ಪ್ರತಿಯೊಬ್ಬರಿಗೂ ಧನ್ಯವಾದವನ್ನ ತಿಳಿಸಿದರು.
ಎಕ್ಸ್ ಎಂ ಪಿಗಳು ಭಾಳ ಜನ ಬಂದು ಇವತ್ತು ನಮಗೆ ಶುಭ ಹಾರೈಸ್ತಾ ಇದ್ದಾರೆ. ಆದರೆ ಈ ಥರ ನಾವು ಸೇರಿದಾಗ ನಮ್ಮೆಲ್ಲರಿಗೂ ಒಂದು ಒಗ್ಗಟ್ಟು ಇನ್ನೂ ಹೆಚ್ಚಾಗುತ್ತೆ. ಎಲ್ಲರಿಗೂ ಈ ಬೆಂಗಳೂರು ಉತ್ತರ ಪಾರ್ಲಿಮೆಂಟು, ಬೇರೆ ಬೇರೆ ಅಸೆಂಬ್ಲಿ ಮತ್ತು ಇನ್ನು ಮುಂದೆ ಬರುವ ಆ, ನಮ್ಮ ಕಾರ್ಪೊರೇಷನ್ ಚುನಾವಣೆಗಳಿವಲ್ಲ, ಅದಕ್ಕೆಲ್ಲ ಪಾರ್ಟಿಗೆ ಇನ್ನೂ ಶಕ್ತಿ ತುಂಬಿಸ್ಬೇಕು. ಈ ಥರ ನಾವೆಲ್ಲ ಸೇರಿದಾಗ ಆ, ಇವತ್ತು ನನ್ನ ಹುಟ್ಟಿದಬ್ಬ, ಅದ್ರ ಜೊತೆ ನಮ್ಮ ನಟರಾಜ್ ಗೌಡರು ನಮಗೆ ವಕ್ತಾರರು, ಸೋಷಿಯಲ್ ಮೀಡಿಯಾ ಚೇರ್ಮನ್ ಆಗಿದ್ದರು, ಅವರೂ ಬೋರ್ಡ್ ಚೇರ್ಮನ್ ಆಗಿದ್ದಾರೆ. ಅವ್ರಿಗೆ ಶುಭ ಹಾರೈಸೋಕ್ಕೆ ಭಾಳ ಜನ ಬಂದಿದ್ದಾರೆ. ಅದೇ ಥರ ಈ ಸಂದರ್ಭದಲ್ಲಿ ನಮ್ಮ ಡಿ ಕೆ ಮೋಹನ್ ಅವರು ಆಮ್, ಇವಾಗ ಈಸ್ಟ್ ಡಿ ಸಿ ಸಿ ಅಧ್ಯಕ್ಷರಾಗಿದ್ದಾರೆ. ಸೊ ಅವ್ರಿಗೂ ವಿಶ್ ಮಾಡೋಕ್ಕೆ. ಸೊ ಎಲ್ಲ ಈ ಥರ ಒಟ್ಟಿಗೆ ಸೇರಿದಾಗ ನಿಜ ಅಂದರೆ ಎಲ್ಲರಿಗೂ ಒಂದು ಎ- ಎ- ಹುಮ್ಮಸ್ಸು ಹೆಚ್ಚಾಗುತ್ತೆ. ಆ, ಎಲ್ಲ ನಾವೆಲ್ಲ ಇದ್ದೀವಿ, ಏನಾದ್ರೂ ನಾವು ಧೈರ್ಯವಾಗಿ ಎದುರಿಸಿ ಮುಂದೆ ನಮ್ಮ ನಗರ, ನಮ್ಮ ರಾಜ್ಯ, ನಮ್ಮ ದೇಶಕ್ಕೋಸ್ಕರ ಹೇಗೆ ಉನ್ನತಿ ತರಬಹುದು, ಅದಕ್ಕೋಸ್ಕರ ಹೋರಾಡೋಣ ಅಂತ ಎಲ್ಲರಿಗೂ ಇನ್ನೂ ಶಕ್ತಿ ತುಂಬಿಸೋದು.
ನಿಮ್ಮ ಹುಟ್ಟುಹಬ್ಬ ಒಂದು ಜಿ ಬಿ ಎ ಚುನಾವಣೆ ಪೂರ್ವ ಇದೆ ಸರ್ ಸಂಘಟನೆಗೆ.
ಸಂಘಟನೆಗೆ ಇದು ಒಳ್ಳೆ ಒಂದು ಸಂದರ್ಭ ಅಂತ ಹೇಳ್ಬೋದು. ಈ ಜಿ ಬಿ ಎಗೆ ಇನ್ನೂ ಭಾಳ ಕೆಲಸ ಮಾಡೋದಿದೆ, ಗ್ರೌಂಡ್ ಲೆವೆಲ್ನಲ್ಲೂ ಕೆಲಸ ಮಾಡೋದಿದೆ. ನಮ್ಮ ಅಭ್ಯರ್ಥಿಗಳಿಗೆ ಒಂದು ಬೇರೆ ಬೇರೆ ರೀತಿಯಲ್ಲಿ ಜನರ ಹತ್ರ ಹತ್ರ ಹೋಗೋಕ್ಕೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕಾಗಿದೆ. ಸೊ ಈ ಥರ ಬೇ ಬೇರೆ ಬೇಜಾನ್ ಕೆಲಸಗಳಿವೆ. ಬಟ್ ಈ ಥರ ಒಳ್ಳೆ ಸಂದರ್ಭ, ಟೈಮಿಂಗು ಒಳ್ಳೇದೇ. Thank you. ನೀವೆಲ್ಲ.
ಒಂದು ಚ- ಮೇಲ್ಮನೆಗೆ ಆಕಾಂಕ್ಷಿ ಆಗಿದ್ರು, ಒಂದು ಕಾಂಪೌಂಡ್ ಸಿಕ್ಕಿದೆ, ತೃಪ್ತಿ ಇದೆಯಾ ಸರ್?
ಏ, ಖಂಡಿತವಾಗಿ ಸಂಘಟನೆ ಮಾಡೋದು ಬಹಳ ಮೇಯ್ನು. ಇವತ್ತು ಮೇಯ್ನ್ ಆಗಿ ಪ್ರೊಫೆಸರ್ ಎಂ ವಿ ರಾಜೀವ್ ಗೌಡ ಅವ್ರದ್ದು ಹುಟ್ಟುಹಬ್ಬ. ಅವರು ರಾಜ್ಯಸಭಾ ಮಾಜಿ ಸದಸ್ಯರಾಗಿ ರಾಜ್ಯಸಭಾ ಸದಸ್ಯರಾಗಿದ್ದಾಗ ಬಹಳ ಅಭೂತಪೂರ್ವವಾದ ಕೆಲಸವನ್ನ ಬೆಂಗಳೂರಿನಲ್ಲೂ ಮಾಡಿದ್ದಾರೆ, ದೆಹಲಿನಲ್ಲೂ ಮಾಡಿದ್ದಾರೆ, ರಾಷ್ಟ್ರ ಮಟ್ಟಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಅವರು ರಾಜ್ಯಸಭಾ ಸದಸ್ಯರಾಗ ಮುಂಚೆನೂ ಕೂಡ ಬೆಂಗಳೂರು ಬಗ್ಗೆ ದೂರದೃಷ್ಟಿ ಇಟ್ಕೊಂಡು ಆ, ಬೆಂಗಳೂರಿಗೆ ಸಬರ್ಬನ್ ರೈಲು ಬರುವಂಥದ್ದಕ್ಕೆ ಕೆಲಸ ಮಾಡುವಂಥದ್ದು, ಬೆಂಗಳೂರನ್ನ ಆ, ಸ್ವಚ್ಛ ಬೆಂಗಳೂರಾಗಿ ಮಾಡುವಂಥ ಕೆಲಸಗಳಿಗೆ ಬಹಳ ಮುಂದಾಳತ್ವ ತಗೊಂಡಿದ್ರು. ಈಗಲೂ ಕೂಡ ಆ, ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಯಾಗಿದ್ರು. ಬಹಳ ಜನ ಅವ್ರನ್ನ ಬೆಂಬಲಿಸಿದ್ದಾರೆ, ಮೆಚ್ಚುಗೆ ತೋ- ತೋರಿಸಿದ್ದಾರೆ. ಇವತ್ತು ಅವರು ಹುಟ್ಟುಹಬ್ಬದ ದಿನ ಇಲ್ಲಿ ತುಂಬಾ ಜನ ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಎಲ್ಲ ನಾಯಕರುಗಳು, ಕಾರ್ಯಕರ್ತರು ಆ, ಬಹಳ ತಂಡೋಪತಂಡವಾಗಿ ಬಂದು ಅವ್ರಿಗೆ ಶುಭ ಹಾರೈಸಿದ್ದಾರೆ. ಇದು ಅವರ ನಾಯಕತ್ವ ಮತ್ತೆ ಅವ್ರಿಗೆ ಇರ್ತಕ್ಕಂಥ ಕ್ಷ- ಕ್ಷಮತೆ ಮತ್ತೆ ಅವ್ರ ಜನತ ಜನತೆಗೂ ಅವ್ರು ತಗೊಂಡಿರ್ತಕ್ಕಂಥ ಪ್ರೀತಿ ವಿಶ್ವಾಸವನ್ನ ತೋರಿಸ್ತದೆ. ಜನತೆ ಎಷ್ಟು ಅವ್ರನ್ನ ಇಷ್ಟಪಡ್ತಾರೆ, ಎಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತಾರೆ ಅನ್ನೋದು ಇದು ತೋರಿಸುತ್ತೆ. ಸೊ ಹಾಗಾಗಿ ಮುಂದಿನ ಈ ಜಿ ಬಿ ಎ ಚುನಾವಣೆಯಲ್ಲೂ ಕೂಡ ಈ ಪ್ರೀತಿ ವಿಶ್ವಾಸದಿಂದ ಇವರೇ ಮುಂದಾಳತ್ವ ವಹಿಸಿ ಇಲ್ಲಿ ಚುನಾವಣೆಗೆ ನುಗ್ಗಿ ಕಾರ್ಯಕರ್ತರಿಗೆ ಹುಮ್ಮಸ್ಸನ್ನು ತುಂಬಿ ಸಂಘಟನೆ ಮಾಡ್ಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಇವತ್ತು ಎಲ್ಲ ಇಷ್ಟು ಜನ ಬಂದಿರತಕ್ಕಂಥದ್ದು ಸಂತೋಷದ ವಿಷಯ. ಹಾಗಾಗಿ ತಾವು ಕೂಡ ಇಲ್ಲಿ ಬಂದಿದ್ದೀರಿ, ತಮಗೂ ಕೂಡ ಶುಭ ಹಾರೈಸಿದ್ದೀರಿ, ತಮಗೂ ಒಳ್ಳೇದಾಗಲಿ. Thank you.
Sir, ತಾವು ಕಾಂಪೋಸ್ಟ್ ಅಧ್ಯಕ್ಷ ಆಗಿದ್ದೀರಾ. ಬೆಂಗಳೂರು ಅಂತ ಇದಕ್ಕೆ ತ- ಒಂದು ಕಸ ತ್ಯಾಜ್ಯಕ್ಕೆ ಯಾವ ಒಂದು ರೀತಿ ಕ್ರಮ ತಗೊಂತೀರಿ?
ಇಲ್ಲ, ಇವಾಗ ಚೆನ್ನಾಗಿ ನಡೀತಾ ಇದೆ. ಈಗ ಅಂದ್ರೆ ಏನು ಹಸಿ ಕಸ, ಒಣ ಕಸ ಆ, ಸೃಷ್ಟಿಯಾಗುತ್ತೆ, ಅದು ಲ್ಯಾಂಡ್ ಫಿಲ್ಗೆ ಹೋಗಬಾರ್ದು. ಅದ್ರ ಬದಲಾಗಿ ಅದನ್ನ ಮರುಬಳಕೆ ಮಾಡಬೇಕು, ಪುನರ್ ಅದನ್ನು ಉಪಯೋಗಿಸ್ಬೇಕು. ಆ ರೀತಿಯಾಗಿ ಈಗ ಹಸಿ ಕಸನ ಕಾಂಪೋಸ್ಟ್ ಮಾಡೋದು, ಬಯೋಗ್ಯಾಸ್ ಮಾಡೋದು, ಒಣ ಕಸವನ್ನ ಪವರ್ ಜನರೇಷನ್ಗೆ ಅದನ್ನ ಕೊಡುವಂಥದ್ದು ಆಲ್ರೆಡಿ ಬಿಡದಿನಲ್ಲಿ ಒಂದು ಪ್ಲಾಂಟ್ ಆಗಿದೆ, ಅದಕ್ಕೆ ಹೋಗ್ತಾ ಇದೆ. ಸೊ ಹಾಗಾಗಿ ಮುಂದಕ್ಕೆ ಆ ರೀತಿಯಾಗಿ ಕಸದ ನಿರ್ವಹಣೆಯಲ್ಲಿ ಅತ್ಯುತ್ತಮವಾಗಿ ಬೆಂಗಳೂರು ಸ್ವಚ್ಛ ಬೆಂಗಳೂರಾಗಿ ನಿರ್ಮಾಣ ಆಗಿದೆ ಆಲ್ಮೋಸ್ಟ್. ಮುಂದಕ್ಕೂ ಕೂಡ ಇನ್ನೂ ಸ್ವಚ್ಛ ಬೆಂಗಳೂರು, ಸುಂದರ ಬೆಂಗಳೂರು, ಹಸಿರು ಬೆಂಗಳೂರು ಆಗಲಿಕ್ಕೆ ಒಂದು ಅವಕಾಶ ಇದೆ.
ನಟರಾಜ್.